ನಮ್ಮ ಹೊಸಕೋಟೆಯ ಮನೆಮಗ, ಅಪ್ಪಟ ಗ್ರಾಮೀಣ ಪ್ರತಿಭೆ, ಮಹಾದೇವ ಕಾಲೇಜಿನ ವಿದ್ಯಾರ್ಥಿ ರಘುರಾಜ ನಂದ ರಂಗಪ್ರವೇಶ ಮಾಡಿ 150 ನಾಟಕಗಳಲ್ಲಿ ಅಭಿನಯಿಸಿದ್ದು, ಇದೇ ಮೊಟ್ಟ ಮೊದಲ ಬಾರಿಗೆ ಬೆಳ್ಳಿತೆರೆಗೆ ಪ್ರವೇಶ ಪಡೆದಿದ್ದು, ರೋಣ ಚಿತ್ರದಲ್ಲಿ ನಾಯಕ ನಟನಾಗಿ ವಿಭಿನ್ನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಅದರ ಟೀಸರ್ ಇಂದು ಬಿಡುಗಡೆಯಾಗಿದೆ. ಇನ್ನು ನವೆಂಬರ್ ತಿಂಗಳಲ್ಲಿ ಪ್ರೇಕ್ಷಕರ ಮನ ಸೂರೆಗೊಳ್ಳಲು ಸಜ್ಜಾಗಿದ್ದು, ಥಿಯೇಟರ್ಗೆ ಲಗ್ಗೆಳೆಯಲು ಕಾಯುತ್ತಿದ್ದು, ಈ ಚಿತ್ರ ಯಶಸ್ವಿಯಾಗಲಿ ಎಂದು ಮಹಾದೇವ ಕಾಲೇಜಿನ ಪ್ರಾಂಶುಪಾಲರಾದ ರಾಮನಾಥ್ ರವರು ಶುಭ ಹಾರೈಸಿದ್ದಾರೆ.
ರೋಣ ಫಿಲಮ್ ಏನು ರಿಲೀಸ್ ಆಗ್ತಿದೆ, ಇವತ್ತು ಟ್ರೇಲರ್ ರಿಲೀಸ್ ಆಗಿದೆ. ಆ ರಘುರಾಜನಂದ ಬಂದು ನಮ್ಮ ವಿದ್ಯಾರ್ಥಿ, ನಮ್ಮ ಕಾಲೇಜಿನಲ್ಲಿ ಓದಿದಂತಹ ವಿದ್ಯಾರ್ಥಿ ಕೂಡ. ಸೊ ಅದು ನಮಗೆ ತುಂಬ ಸಂತೋಷದ ವಿಚಾರ. ಯಾಕೆಂತಂದರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಇವತ್ತು ಒಂದು ಉನ್ನತ ಮಟ್ಟಕ್ಕೆ ಏರಿದಾನೆ ಅಂತಂದರೆ ಅದು ಖುಷಿ ಸರ್. ತಪ್ಪಾಗಿ ಹೊಸ ಮೂವಿ ಥರ ಕಾಣ್ತಿಲ್ಲ, ಹೊಸ ಮುಖ ಥರನೂ ಕಾಣ್ತಿಲ್ಲ. ಸೊ ಟ್ರೇಲರ್ ಏನು ರಿಲೀಸ್ ಆಗಿದೆ, ಅದ್ರಲ್ಲಿ ನೋಡಿದ್ರೆ ಆ ಮಗುಗೆ ಎಷ್ಟೋ ಒಂದು ಎಕ್ಸ್ಪೀರಿಯೆನ್ಸ್ ಆಗಿ ಇವತ್ತು ಈ ಒಂದು ಪಾತ್ರಕ್ಕೆ ಸೂಟಬಲ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಸೊ ಇದ್ರ ಹಿಂದೆ ಪರಿಶ್ರಮ ಜಾಸ್ತಿನೇ ಇದೆ. ಯಾಕೆಂತಂದರೆ 150ಕ್ಕೂ ಹೆಚ್ಚು ನಾಟಕಗಳನ್ನು ಮಾಡಿ, ರಂಗಪ್ರವೇಶ ಮಾಡಿ ಇವತ್ತು ಸಿನಿಮಾ ಮಟ್ಟಕ್ಕೆ ಬಂದಿದ್ದಾನೆ ಅಂತಂದರೆ ನಮಗೂ ಸಹ ಖುಷಿ ಆಗ್ತದೆ ಸರ್. ಒಂದು ಹಳ್ಳಿ ಪ್ರತಿಭೆ ವಿದ್ಯಾಭ್ಯಾಸ ಮುಗಿಸಿ, ಪದವಿ ಮುಗಿಸಿ ಇವತ್ತೊಂದು ಮೂವಿಗೆ ಒಂದು ಪಾತ್ರಕ್ಕೆ ಹೆಜ್ಜೆ ಇಟ್ಟಿದ್ದಾನೆ ಅಂತಂದರೆ ಖಂಡಿತವಾಗ್ಲೂ ನಮ್ಮ ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೇ ಹೆಮ್ಮೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೊಸಕೋಟೆ ಸಕಲ ಜನರ ಅಭಿಮತದಿಂದ ಆ ರೋಣ ಮೂವಿ ಅತಿ ಹೆಚ್ಚು 100 ದಿನಗಳನ್ನು ಪೂರೈಸಿ ಮುಂದೆ ಬರುತ್ತೆ ಅಂತ ನಮ್ಮೆಲ್ಲರ ಆಶೀರ್ವಾದ, ಸೊ ಆರೈಕೆ ಕೂಡ ನಮ್ಮಲ್ಲಿರುತ್ತೆ ಸರ್.